ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹಾಗೆ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆಯೇ ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ. ನಿಮ್ಮ ಸಲಹೆ ಸೂಚನೆಗಳು ನಮಗೆ ಭಾಳ ಅವಶ್ಯಕ ಆಗಿರ್ತವೆ. ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಸಲಹೆಗಳನ್ನು ನಮಗೆ ಕೊಡಿ. ನಾವು ಬದಲಾವಣೆ ಆಗೋಕ್ಕೆ ಒಂದು ಅನುಕೂಲ ಆಗ್ತದೆ. ನಿಮ್ಮ ಸಲಹೆಗೆ ನಾವು ಯಾವತ್ತೂ ಸ್ವೀಕಾರ ಮಾಡ್ತೀವಿ. ಒಳ್ಳೆಯದೇ ಆಗಲಿ ಕೆಟ್ಟದಾಗಲಿ ಯಾವುದೇ ಇದ್ದರೂ ಸಹಿತ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾವುದೂ ನಾವು ಬೇಜಾರು ಮಾಡ್ಕೊಳ್ಳಲ್ಲ. ಕೆಟ್ಟದಾದರೂ ಪರವಾಗಿಲ್ಲ, ಒಳ್ಳೆಯದಾದರೂ ಸ್ವೀಕಾರ ಮಾಡ್ತೀವಿ, ಕೆಟ್ಟದಾದರೂ ಸ್ವೀಕಾರ ಮಾಡ್ತೀವಿ. ಆದರೆ ಸಲಹೆ ಸೂಚನೆ ಕೊಟ್ಟಾಗ ನಾವು ತಿದ್ದುಕೊಳ್ಳೋಕೆ ಅನುಕೂಲ ಆಗ್ತದಂತಕ್ಕಂಥ ಮಾತು ಹೇಳಿ ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡಿ, ಬೆಲ್ ಬಟನ್ ತಪ್ಪದೆ ಒತ್ತಿ, ಹಾಗೂ ಇತ್ತಿತ್ತಲಾಗಿ ನಮ್ಮ ಚಾನಲ್ನಲ್ಲಿ ಕೆಳಗಡೆ ಹೈಪ್ ಅಂತಕ್ಕಂಥ ಬಟನ್ ಬರ್ತಾ ಇದೆ, ಅದನ್ನು ಸಹಿತ ನಾವು ಕ್ಲಿಕ್ ಮಾಡಿ ದಯವಿಟ್ಟು ನಮ್ಮ ಚಾನಲ್ ಸಹಕರಿಸಿ ಅಂತೇಳಿ ಈ ಒಂದು ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಬಂಧುಗಳೇ, ವಿಶೇಷ ಚೇತನರ R P D task force ರಾಜ್ಯ ಸಮಿತಿಯಿಂದ ಸಭೆಯನ್ನು ಆಯೋಜನೆ ಮಾಡಿರುವ ಬಗ್ಗೆ ರಾಜ್ಯದ ಪದಾಧಿಕಾರಿಗಳಿಗೆ ಸಭೆಯ ಸೂಚನಾ ಪತ್ರವನ್ನು ಕೊಟ್ಟು, ಅಂದರೆ ಸಮಿತಿಯ ಸಭೆಯ ನೋಟಿಸನ್ನು ಕೊಟ್ಟು ಈ ಒಂದು ಸಭೆಗೆ ಆಹ್ವಾನಿಸಿರುವ ಪ್ರಯುಕ್ತ ಈ ಸಭೆಯು ಎಲ್ಲಿ ನಡೆದಿದೆ ಅಂತಕ್ಕಂಥ ವಿಚಾರ ನೋಡಿದಾಗ ರಾಜ್ಯ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಹಾಗೂ ರಾಜ್ಯ ಜಿಲ್ಲಾಧ್ಯಕ್ಷರು, ಜಿಲ್ಲಾ ಕಾರ್ಯದರ್ಶಿಗಳು ರಾಯಚೂರು, ಕಲಬುರಗಿ, ಯಾದಗಿರಿ, ದಾವಣಗೆರೆ, ವಿಜಯನಗರ, ವಿಜಯಪುರ ಹಾಗೂ ಕೊಪ್ಪಳ ಜಿಲ್ಲೆಯ ವಿಭಾಗ ಮಟ್ಟದ ಒಂದು ಸಭೆ ಇಲ್ಲಿ ಆಯೋಜನೆ ಮಾಡಲಾಗಿತ್ತು. ಈ ರಾಜ್ಯ ಸಮಿತಿ ತೀರ್ಮಾನದ ಮೇರೆಗೆ ದಿನಾಂಕ ಒಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ರವಿವಾರ ಬೆಳಗ್ಗೆ ಹತ್ತು ಗಂಟೆಗೆ ಎಲ್ಲಿ ಅಂದರೆ ವಿಜಯಪುರ ನಗರದ ಯೂತ್ ಫಾರ್ ಜಾಬ್ ಫೌಂಡೇಶನ್ ಕಚೇರಿಯಲ್ಲಿ ಕರ್ನಾಟಕ ರಾಜ್ಯ ವಿಕಲಚೇತನರ R P D task force ರಾಜ್ಯ ಸಮಿತಿಯ ಸಭೆಯನ್ನು ಹಮ್ಮಿಕೊಂಡಿದ್ದು, ಸಭೆಯಲ್ಲಿ ತಾವೆಲ್ಲರೂ ಭಾಗವಹಿಸಿ ಸಭೆಯನ್ನು ಯಶಸ್ವಿಗೊಳಿಸಬೇಕಂತೇಳಿ ರಾಜ್ಯಾಧ್ಯಕ್ಷರಾದಂಥ ಸುರೇಶ್ ಪಿ ಭಂಡಾರಿ ಮುದ್ಗಲ್ ಅವರು ರಾಜ್ಯ ಪದಾಧಿಕಾರಿಗಳಿಗೆ ಸಭೆಯ ಸೂಚನಾ ಪಟ್ ಪತ್ರವನ್ನು ಅಂದರೆ ನೋಟಿಸನ್ನು ಕೊಟ್ಟು ಎಲ್ಲರಿಗೆ ಆಹ್ವಾನ ಮಾಡಿರುವ ವಿಷಯ ವಿಷಯದ ಪ್ರಯುಕ್ತ ಇಂದು ಅಂದ್ರೆ ಒಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ರವಿವಾರದಂದು ಸಭೆಯ ಆಯೋಜನೆ ಮಾಡಲಾಗಿತ್ತು. ಸಭೆಯಲ್ಲಿ ಈ ಒಂದು ಸಮಿತಿಯ ರಾಜ್ಯ ಗೌರವಾಧ್ಯಕ್ಷರಾಗಿ ಎಂ ವಿಜಯಲಕ್ಷ್ಮಿಯವರು, ದಾವಣಗೆರೆ ಜಿಲ್ಲೆ, ಜೊತೆಗೆ ಸುರೇ ಸುರೇಶ್ ಭಂಡಾರಿ ಮುದ್ಗಲ್ ಅವರು, ಇವರು ರಾಜ್ಯಾಧ್ಯಕ್ಷರಾಗಿ ಈ ಸಮಿತಿಗೆ ಕೆಲಸ ಮಾಡ್ತಾಯಿದ್ದಾರೆ. ಶ್ರೀಮತಿ ಶಬಿಯಾ ಬೇಗಂ ಎಂ ರಾಜ್ಯ ಉಪಾಧ್ಯಕ್ಷರು, ಇವರು ವಿಜಯಪುರ ಜಿಲ್ಲೆಯವರು. ಅದರಂತೆ ಗಿರೀಶ್ ಟಿ ಜೆ ಇವರು ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ವಿಜಯನಗರ ಜಿಲ್ಲೆಯವರು ಇವರು. ಜೊತೆಗೆ ಸೈದಪ್ಪ ಹೊಸಮನಿಯವರು ರಾಜ್ಯ ಸಂಘಟನಾ ಕಾರ್ಯದರ್ಶಿಯವರು, ಕಲಬುರಗಿ ಜಿಲ್ಲೆಯವರು. ಈ ಒಂದು ರಾಜ್ಯ ಪದಾಧಿಕಾರಿಗಳು ಈ ಒಂದು ಸಮಿತಿಯಲ್ಲಿದ್ದಾರೆ. ಈ ಎಲ್ಲ ಸಮಿತಿಯವರು ಕೂಡಿಕೊಂಡು ಸಭೆ ಮಾಡಿರುವ ವಿಷಯಗಳನ್ನು ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ. ಸಭೆಯಲ್ಲಿ ಸಭೆಯಲ್ಲಿ ಏನೇನು ಚರ್ಚೆ ಆಗಿದ್ದು ಆಗಿ ಆಗಿವೆ ಅನ್ನೋದನ್ನು ತಮ್ಮ ಜೊತೆಗೆ ಹಂಚ್ಕೊತಾ ಇದ್ದೀನಿ. ಏನಂತಂದರೆ, ಸಭೆಯ ವಿಷಯಗಳು ಏನಿದ್ದಾವೆ ಅಂದರೆ, ಹಿಂದಿನ ರಾಜ್ಯ ಸಮಿತಿಯ ಸಭೆಯಲ್ಲಿ ತೀರ್ಮಾನಿಸಿದಂತೆ ಮೂರು ತಿಂಗಳ ಕ್ರಿಯಾಯೋಜನೆ ಪೂರಕವಾಗಿ ಕೈಗೊಂಡ ಕೆಲಸಗಳ ಕುರಿತು ಜಿಲ್ಲಾವಾರು ವರದಿ ಮಂಡನೆ. ಇದು ಯಾರಿಂದ ಅಂದರೆ ಜಿಲ್ಲಾಧ್ಯಕ್ಷರಿಂದ, ಆಯಾ ಜಿಲ್ಲಾಧ್ಯಕ್ಷರಿಂದ ಮೂರು ತಿಂಗಳದಿಂದ ಏನು ಕ್ರಿಯಾಯೋಜನೆ ಮಾಡಿರೋ ಬಗ್ಗೆ, ಪೂರಕ ಕೈಗೊಂಡ ಕೆಲಸ ಕಾರ್ಯಗಳ ಬಗ್ಗೆ ಒಂದು ವರದಿ ಮಂಡನೆ ಮಾಡಬೇಕು ಅಂತಕ್ಕಂಥ ಸಭೆಯಲ್ಲಿ ಆ ವಿಷಯ ಮಂಡನೆಯಾಗಿತ್ತು. ಅಂದ್ರೆ ನಡಾವಳಿಯಲ್ಲಿ ನಾವೇನು ಸಭೆ ಮಾಡ್ತೀವಲ್ಲ, ಸಭೆಯ ಪೂರ್ವದಲ್ಲಿ ನಾವು ಯಾವುದೇ ಸಭೆ ಮಾಡಬೇಕಾದ್ರೆ ಸಭೆಯ ಪೂರ್ವದಲ್ಲಿ ಹಾಕಿಕೊಂಡಂಥ ನಡಾವಳಿಗಳು, ಆ ನಡಾವಳಿಗಳ ವಿಷಯಗಳೇನಿರ್ತಾವಲ್ಲ ಆ ಒಂದು ವಿಷಯಗಳ ಬಗ್ಗೆ ಚರ್ಚೆ ಮಾಡ್ತಕ್ಕಂಥ ಬಹುಮುಖ್ಯವಾದ ಉದ್ದೇಶ ಆಗಿರ್ತದೆ. ಯಾಕಂದರೆ ಸಭೆ ಮಾಡೋದು ಕಾಮನ್ನಾಗಿ ಎಲ್ಲರೂ ಮಾಡ್ತಾರೆ. ಸಭೆ ಬರ್ರಪ್ಪ ಒಂದು ನಾಲ್ಕು ಮಂದಿ ಕೂಡೋಣ ಕೂತು ಮಾತಾಡೋಣ ಅನ್ನೋದಲ್ಲ. ಒಂದು ಶಿಸ್ತುಬದ್ಧವಾದ ಸಮಿತಿ ಮಾಡಬೇಕಾದ್ರೆ, ಶಿಸ್ತುಬದ್ಧವಾಗಿ ಚೌಕಟ್ಟಿನಲ್ಲಿ ಕೆಲಸ ಮಾಡಬೇಕಾದ್ರೆ ಯಾವುದೇ ಸಭೆಯ ಆಯೋಜನೆ ಮಾಡೋದಕ್ಕಿಂತ ಮುಂಚೆ ಸಭೆಯ ಅಜೆಂಡಾ ಅಂತಾರೆ. ಅಂದ್ರೆ ಸಭೆಯ ನಡಾವಳಿಗಳು, ಸಭೆಯ ಅಜೆಂಡಾದಲ್ಲಿ ಏನು ಇಟ್ಕೊತಾರೆ ಆ ಸಮಿತಿ ಇಟ್ಕೊಂಡಂಥ ಎಲ್ಲ ವಿಚಾರಗಳನ್ನು ಚರ್ಚೆ ಆದ ಮ್ಯಾಗೆ ಹೆಚ್ಚುವರಿಯಾಗಿ ಅಧ್ಯಕ್ಷರ ಅಪ್ಪಣೆಯ ಮೇರೆಗೆ ಹೆಚ್ಚುವರಿ ಚರ್ಚೆ ಮಾಡ್ತಕ್ಕಂಥ ಒಂದು ಪದ್ಧತಿ ಯಾವುದೇ ಸಮಯ ಸಭೆ ಸಮಿತಿ ಆಗಲಿ, ಸಭೆ ಸಂಸ್ಥೆ ಆಗಲಿ, ಸಂಘ ಆಗಲಿ, ಯಾವುದೇ ಒಂದು ಸಮಿತಿ ಆಗಲಿ ಅದು ಮಾಡ್ತಕ್ಕಂಥ ಸಭೆಯ ಒಂದು ನೀತಿ ನಿಯಮ. ಅದೇ ರೀತಿ ಈ ಒಂದು R P D task force, Karnataka ರಾಜ್ಯ ವಿಕಲಚೇತನರ R P D task force ಏನು ಸಮಿತಿ ಇದೆಯಲ್ಲ, ತಾಲೂಕಾ ಸಮಿತಿ ಬೆಂಗಳೂರು ಸ ಬೆಂಗಳೂರು ಅಂತ ಈ ಒಂದು ಸಮಿತಿಯ ಲೆಟರ್ ಪ್ಯಾಡ್ ಇದೆ. ಆ ಒಂದು ಸಮಿತಿಯ ವಿಷಯಗಳು ಇಲ್ಲಿ ನಾವು ಹೇಳ್ತಾ ಹೋಗ್ತೀನಿ. ಒಂದನೇದಂತೂ ಹೇಳಿದೆ ಏನಂದ್ರೆ, ಮೂರು ತಿಂಗಳವರೆಗೆ ಏನು ಕೆಲಸ ಮಾಡಿದ್ದೀವಿ ಅನ್ನೋದ್ರ ಬಗ್ಗೆ ಜಿಲ್ಲಾವಾರು ವರದಿ ಮಂಡನೆ ಮಾಡೋದು ಹಾಗೂ ಮುಂದಿನ ಮೂರು ತಿಂಗಳ ಕ್ರಿಯಾಯೋಜನೆ, ಅಂದರೆ ಈಗಾಗಲೇ ನಾವೇನು ಈಗ ಮಾಡಿದೆವು ಆ ಮಾಡಿದಂಥ ಕೆಲಸ ಕಾರ್ಯಗಳ ಬಗ್ಗೆ ಮುಂದಿನ ಮೂರು ತಿಂಗಳು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಎರಡನೇ ಉದ್ದೇಶ ಅಂದರೆ ಈ ಒಂದು ಸಭೆಯ ವಿಷಯಗಳಲ್ಲಿ ಎರಡನೇ ವಿಷಯ ಅದಾಗಿ ಇದಾಗಿದೆ. ಮತ್ತು ಇನ್ನು ಮೂರನೇದು ಜಿಲ್ಲಾ ಸಮಿತಿಗಳ ಬಲವರ್ಧನೆ ಮತ್ತು ಸಭೆಗಳು. ಪ್ರತಿ ಜಿಲ್ಲೆಯಲ್ಲಿ ಜಿಲ್ಲೆ ಜಿಲ್ಲೆ ಜಿಲ್ ಜಿಲ್ಲಾ ಸಂಘಟನೆ ಬಲವರ್ಧನೆ ಆಗಬೇಕು ಮತ್ತು ಆ ಜಿಲ್ಲೆಗಳಲ್ಲಿ ಸಮಿತಿಯ ಸಭೆಗಳಾಗಬೇಕು ಅನ್ನೋ ವಿಚಾರ ಇಲ್ಲಿ ಚರ್ಚೆ ಆಯಿತು. ಜೊತೆಗೆ ನಾಲ್ಕನೇದಂದ್ರೆ ಚಳಿಗಾಲದ ಅಧಿವೇಶನ. ಈಗಾಗಲೇ ರಾಜ್ಯದ ವಿಶೇಷ ಚೇತನರ ಒಂದು ಬಹುಮುಖ್ಯವಾದ ಒಂದು ಕನಸು ಏನಿರ್ತಂದರೆ, ಪ್ರತಿ ಚಳಿಗಾಲದ ಅಧಿವೇಶನದಲ್ಲಿ ರಾಜ್ಯ ಸರ್ಕಾರ ಅಧಿವೇಶನ ಬೆಳಗಾವದಲ್ಲಿ ನಡೆಸ್ತದೆ. ಆ ಸಂದರ್ಭದಲ್ಲಿ ಹಲವಾರು ವಿಚಾರಗಳನ್ನು ರಾಜ್ಯ ಸರ್ಕಾರಕ್ಕೆ ಗಮನಕ್ಕೆ ತರಬೇಕು, ರಾಜ್ಯ ಸರ್ಕಾರದ ಗಮನಕ್ಕೆ ತಂದು ನಮ್ಮ ಆಶೋತ್ತರಗಳು, ನಮ್ಮ ಬೇಡಿಕೆಗಳನ್ನು ಈಡೇರಿಸ್ತಕ್ಕಂಥ ಪ್ರಯತ್ನ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ಎಲ್ಲ ಸಂಘಟನೆಗಳು, ಈ ಒಂದು ಅಂಗವಿಕಲರ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಸಂಘಟನೆಗಳ ಮಹದಾಶೆ ಆಗಿರ್ತದೆ. ಅದೇ ರೀತಿ ಚಳಿಗಾಲ ಅಧಿ ಅಧಿವೇಶನದ ಬಗ್ಗೆ ಈ ಒಂದು ಸಂದರ್ಭದಲ್ಲಿ ಚರ್ಚೆ ಮಾಡಿದ್ರು. ಇನ್ನು ಐದನೇದಂದ್ರೆ ರಾಜ್ಯ ಮಟ್ಟದ ಸಮಾವೇಶ. ಇದು ಬಹುಮುಖ್ಯವಾದ ವಿಷಯ. ಯಾಕಂದರೆ ಯಾವುದೇ ಒಂದು ಸಂಘಟನೆಯ ಒಂದು ಸಂಘದವರಾಗಲಿ ಒಂದು ಸಂಘಟನೆ ಚುರುಕಾಗಬೇಕು ಮತ್ತು ಹೆಚ್ಚಿನ ಬಲವರ್ಧನೆ ಆಗಬೇಕು ಅಂದ್ರೆ ರಾಜ್ಯ ಮಟ್ಟದ ಸಮಾವೇಶ ಮಾಡ್ತಕ್ಕಂಥದ್ದು ಭಾಳ ಮುಖ್ಯವಾಗಿರ್ತದೆ. ಇನ್ನು ಆರನೇದು, ರಾಜ್ಯ ಸಮಿತಿಯ ಸದಸ್ಯರ ಒಪ್ಪಿಗೆ ಮೇರೆಗೆ ಇತರೆ ವಿಷಯಗಳು ಚರ್ಚೆ ಆದವು, ನಾವು ಈಗಾಗಲೇ ಹೇಳಿದಾಗೆ. ಮತ್ತು ವಿಶೇಷ ಸೂಚನೆ ಏನು ಹೇಳಿದ್ರು ರಾಜ್ಯಾಧ್ಯಕ್ಷರಂದ್ರೆ, ಎಲ್ಲ ಜಿಲ್ಲಾಧ್ಯಕ್ಷರು ತಮ್ಮ ಜಿಲ್ಲೆಯಲ್ಲಿ ಕಳೆದ ಮೂರು ತಿಂಗಳಲ್ಲಿ ಕೈಗೊಂಡ ಕಾರ್ಯಕ್ರಮಗಳ ಬಗ್ಗೆ ಲಿಖಿತ ರೂಪದಲ್ಲಿ ವರದಿಯನ್ನು ರಾಜ್ಯ ಸಮಿತಿಗೆ ನೀಡಬೇಕು. ನೋಡಿ, ಬರೀ ಮೌಖಿಕವಾಗಿ ಹೇಳ್ತಕ್ಕಂಥದ್ದಲ್ಲ, ಲಿಖಿತವಾಗಿ ರಾಜ್ಯ ಸಮಿತಿಗೆ ವರದಿ ಸಲ್ಲಿಸಬೇಕು ಅಂತಕ್ಕಂಥ ಈ ಥರ ಒಂದು ಚೌಕಟ್ಟಿನ ಮತ್ತು ಶಿಸ್ತುಬದ್ಧವಾದ ಸಮಿತಿ ರಚನೆ ಮಾಡಬೇಕಾದ್ರೆ, ಶಿಸ್ತುಬದ್ಧವಾಗಿ ಕೆಲಸ ಮಾಡಬೇಕಾದ್ರೆ ಯಾವುದೇ ಒಂದು ಸಂಘಟನೆಯವರು ಈ ರೀತಿ ಒಂದು ಚೌಕಟ್ಟು ಹಾಕ್ಕೊಂಡು ಅದು ಆ ಒಂದು ಸಭೆ ಕರೆದಾಗ ಆ ಸಭೆಯಲ್ಲಿ ಅಜೆಂಡಾದಲ್ಲಿ ಕೆಲವೊಂದು ವಿಷಯಗಳಿಟ್ಕೊಂಡು ಅಂಥ ವಿಷಯಗಳನ್ನು ಚರ್ಚೆ ಮಾಡೋದ್ರ ಮೂಲಕ ನಾವು ರಾಜ್ಯದ ಜನರಿಗೆ ಮತ್ತು ವಿಶೇಷ ಚೇತನರಿಗೆ ಏನಾದರೂ ಒಂದು ಸಂದೇಶ ಕೊಡ್ಬೋದು ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ಇಲ್ಲಿ ಚರ್ಚೆ ಮಾಡಿರುವುದು ನಾವೆಲ್ಲ ಗಮನಿಸ್ಬೋದು. ಈ ಸಭೆಯಲ್ಲಿ ರಾಜ್ಯ ಮಟ್ಟದ ಸಭೆಯನ್ನು ಸಿದ್ದೇಶ್ವರ ದೇವಸ್ಥಾನ ಸಭಾಭವನದಲ್ಲಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈಗಾಗಲೇ ಹೇಳಿದ ಹಾಗೆ ಆ ಒಂದು ಜ ಸ್ಥಳ ಸ್ಥಳ ಬದಲಾವಣೆಯಾಗಿ ಶ್ರೀ ಸಿದ್ದೇಶ್ವರ ದೇವಸ್ಥಾನ ಸಭಾಭವನದಲ್ಲಿ ಸಭೆಯನ್ನು ಹಮ್ಮಿಕೊಳ್ಳಲಾಯಿತು. ಮತ್ತು ಈ ಸಂದರ್ಭದಲ್ಲಿ ಗೌರವಾಧ್ಯಕ್ಷರಾದ ವಿಜಯಲಕ್ಷ್ಮಿ ಎಂ, ರಾಜ್ಯ ಉಪಾಧ್ಯಕ್ಷರು ಸಾಬಿಯಾ ಬೇಗಂ ಮರ್ತೂರ್ ಮತ್ತು ರಾಜ್ಯ ಕಾರ್ಯದರ್ಶಿ ಗಿರೀಶ್ ಹಾಗೂ ಸಂಘಟನಾ ಕಾರ್ಯದರ್ಶಿ ಸೈದಪ್ಪ, ರಾಜ್ಯ ಖಜಾಂಚಿ ಮಹೇಶ್ ಮುಧೋಳ್, ಸಹ ಕಾರ್ಯದರ್ಶಿ ನಾಗರಾಜ್ ಅಸ್ಕಿ ಮತ್ತು ವಿಜಯಪುರ ಜಿಲ್ಲೆಯ R P D task force ಜಿಲ್ಲಾಧ್ಯಕ್ಷರಾದ ಮೋದಿನ್ ಪಾಷಾ, ಕಾರ್ಯದರ್ಶಿ ಶೋಭಾ ಬಡಿಗೇರ್, ಉಪಾಧ್ಯಕ್ಷರು ರಮೇಶ್ ಮೈದರ್ಗಿ, ಗೌರವಾಧ್ಯಕ್ಷರಾದ ಸಾವಿತ್ರಿ ಮೋರೆ, ಖಜಾಂಚಿ ಶಶಿಕಲಾ ಸೋನಾರ್ ಮತ್ತು ಎಲ್ಲ ಮತ್ತು ಎಲ್ಲ ಜಿಲ್ಲೆ ಅಂದರೆ ಕಲಬುರಗಿ, ಯಾದಗಿರಿ, ರಾಯಚೂರು, ವಿಜಯನಗರ, ದಾವಣಗೆರೆ ಜಿಲ್ಲೆಗಳ ಜಿಲ್ಲಾಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಭಾಗಿಯಾಗಿದ್ದರು. ವಿಜಯಪುರ ಜಿಲ್ಲೆಯ ಜಿಲ್ಲಾ ಸಮಿತಿಯಲ್ಲಿ ಕೆಲವು ಬದಲಾವಣೆ ಮಾಡಲಾಯಿತು ಮತ್ತು ಜಿಲ್ಲಾ ಗೌರವಾಧ್ಯಕ್ಷರನ್ನಾಗಿ ಸಾವಿತ್ರಿ ಮೋರೆ, ಕಾರ್ಯದರ್ಶಿಯಾಗಿ ಶೋಭಾ ಬಡಿಗೇರ್, ಉಪಾಧ್ಯಕ್ಷರಾಗಿ ರಮೇಶ್ ಮೈದರ್ಗಿ, ಖಜಾಂಚಿಯಾಗಿ ಶಶಿಕಲಾ ಸೋನಾರ್, ಸಂಘಟನಾ ಕಾರ್ಯದರ್ಶಿಯಾಗಿ ಉಷಾ ಮೈಲಿಕರ್, ಸಹ ಕಾರ್ಯದರ್ಶಿಯಾಗಿ ಕುಸುಮಾ ಭೋಸಲೆ ಮತ್ತು ಸವಿತಾ ಭೋಸ್ಲೆ ಮತ್ತು ಸೌದಾಗರ್ ಅವರನ್ನು ರಾಜ್ಯಾಧ್ಯಕ್ಷರ ಸಮ್ಮುಖದಲ್ಲಿ ಹೀಗೆ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ಈ ಒಂದು ವರದಿಯನ್ನು ರಾಜ್ಯ ಖಜಾಂಚಿಯವರಾದಂಥ ಮಹೇಶ್ ಮುಧೋಳ್ ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಈ ಒಂದು ವರದಿಯನ್ನು ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು. ನಮಸ್ಕಾರ.